ಯಾ ದೇವಿ ಸರ್ವಭೂತೇಷು ಚಂದ್ರಘಂಟಾ ರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ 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 ನಮೋ ನಮಃ. ಓಂ ಶ್ರೀ ಚಂದ್ರಘಂಟಾ ದೇವಿಯೇ ನಮಃ. ದುರ್ಗಾದೇವಿಯ ಮೂರನೆಯ ಅವತಾರವೇ ಚಂದ್ರಘಂಟಾದೇವಿ. ಚಂದ್ರಘಂಟ ಅಂದರೆ ಗಂಟೆಯಾಕಾರದ ಚಂದ್ರನನ್ನ ಮಸ್ತಕದಲ್ಲಿ ಧರಿಸಿದವಳು ಹಾಗೂ ಚಂದ್ರೆ ಘಂಟೆಯ ಮೂರನೇ ಕಣ್ಣು ತೆರೆದೇ ಇದ್ದು ಯಾವ ಸಮಯದಲ್ಲಿ ಆದರೂ ದುಷ್ಟ ಶಕ್ತಿಗಳ ನಿಗ್ರಹಕ್ಕೆ ಸಿದ್ಧಳಾಗಿರುವಂತೆ ಕಾಣ್ತಾಳೆ ಚಂದ್ರಘಂಟಾದೇವಿ. ಚಂದ್ರಘಂಟೆಯನ್ನ ಚಂದ್ರಿಕಾ, ರಣಚಂಡಿ ಅಂತ ಕೂಡ ಕರಿತೇವೆ. ಈ ತಾಯಿಗೆ ಹತ್ತು ಕೈಗಳಿದ್ದು ಹತ್ತು ಕೈಗಳಲ್ಲಿ ಶಸ್ತ್ರಾಸ್ತ್ರವನ್ನ ಹಿಡಿದುಕೊಂಡು ಸಿಂಹವಾಹಿನಿಯಾಗಿ ರಾರಾಜಿಸ್ತಾಳೆ ತಾಯಿ. ಚಂದ್ರಘಂಟೆಯು ಶುಕ್ರಗ್ರಹದ ಅಧಿದೇವತೆಯಾಗಿರುವಳು. ಚಂದ್ರಘಂಟೆಯು ಭೂಮಿಯ ಮೇಲಿರುವಂತಹ ಎಲ್ಲಾ ಜೀವಿಗಳಿಗೂ ಸಂತೋಷವನ್ನ ನೀಡುವ ಮಹಾತಾಯಿ. ಈ ತಾಯಿಯ ಆರಾಧನೆಯಿಂದ ಸಂಪತ್ತು ಹಾಗೂ ಸಮೃದ್ಧಿ ನೆಲೆಸುತ್ತದೆ ಬಂಧುಗಳೇ. ಚಂದ್ರಘಂಟಾದೇವಿಯ ಕುರಿತು ಒಂದು ಪುರಾಣ ಕಥೆ ಇರುವುದು. ಹೊಸದಾಗಿ ವಿವಾಹವಾದ ಸ್ವರೂಪವನ್ನ ದುರ್ಗಾಮಾತೆಯು ಚಂದ್ರಘಂಟಾ ರೂಪದಲ್ಲಿ ತೋರಿಸಿರುವರು. ಹಿಮವಂತ ಹಾಗೂ ಮೈನಾದೇವಿಯ ಪುತ್ರಿಯಾಗಿ ಜನಿಸಿದ ಪಾರ್ವತಿಯು ಶಿವನನ್ನು ಪಡೆಯಲು ಕಠಿಣ ತಪಸ್ಸನ್ನ ಕೈಗೊಳ್ತಾಳೆ. ಪಾರ್ವತಿಯ ಕಠೋರ ತಪಸ್ಸನ್ನ ಮೆಚ್ಚಿದಂತಹ ಶಿವನು ಮದುವೆಯಾಗಲು ಒಪ್ಕೊಳ್ತಾನೆ. ಇದರಂತೆ ಹಿಮವಂತನ ಅರಮನೆಯಲ್ಲಿ ಮದುವೆಯ ಏರ್ಪಾಡುಗಳು ನಡೀತವೆ. ಸ್ಮಶಾನವಾಸಿಯಾಗಿರುವಂತಹ ಶಿವನು ತನ್ನ ಭಯಾನಕ ರೂಪದಲ್ಲೇ ತನ್ನ ಗಣಗಳೊಂದಿಗೆ ಮೆರವಣಿಗೆಯಲ್ಲಿ ಅರಮನೆಯನ್ನ ತಲುಪ್ತಾನೆ. ಬೂದಿಯಿಂದ ಮುಚ್ಚಲ್ಪಟ್ಟ ಶರೀರ, ಕೊರಳಿನಲ್ಲಿ ಸುತ್ತಿದ ಹಾವುಗಳು, ಗಂಟಿನಂತಿರುವ ಜಟೆಧಾರಿಯಾದ ಶಿವ, ಅವನೊಂದಿಗೆ ದೆವ್ವಗಳು, ಪಿಶಾಚ ಗಣಗಳು, ಋಷಿ ಮುನಿಗಳು, ಅಘೋರಿಗಳನ್ನ ಒಳಗೊಂಡಂತಹ ವಿಚಿತ್ರ ಮೆರವಣಿಗೆಯನ್ನ ನೋಡಿ ಪಾರ್ವತಿಯ ತಾಯಿ ಮೂರ್ಛೆ ಹೋಗ್ತಾಳೆ. ವಿವಾಹಕ್ಕೆಂದು ಸೇರಿದ್ದವರು ಶಿವನ ರೂಪ, ಅವನ ಗುಣಗಳನ್ನ ನೋಡಿ ಆಘಾತವನ್ನ ಅನುಭವಿಸ್ತಾರೆ. ಇದನ್ನು ಕಂಡಂತಹ ಪಾರ್ವತಿಯು ಶಿವನಿಗೆ ಮುಜುಗರವಾಗದಿರಲಿ ಅಂತ ಭಯಾನಕ ರೂಪವಾಗಿ ಚಂದ್ರಘಂಟೆಯಾಗಿ ಪರಿವರ್ತನೆಯಾಗ್ತಾಳೆ.
ಚಿನ್ನದ ಮೈಬಣ್ಣವನ್ನ ಹೊಂದಿರುವಂತಹ ಚಂದ್ರಘಂಟೆಯು ಹತ್ತು ತೋಳುಗಳನ್ನ ಹೊಂದಿರುವಳು. ಒಂಬತ್ತು ತೋಳುಗಳಲ್ಲಿ ತ್ರಿಶೂಲ, ಗಧೆ, ಬಿಲ್ಲು, ಬಾಣ, ಖಡ್ಗ, ಕಮಲ, ಘಂಟೆ, ಕಮಂಡಲ ಹಾಗೂ ಒಂದು ತೋಳಿನಲ್ಲಿ ಅಭಯ ಮುದ್ರೆಯಿಂದ ಸಿಂಹವಾಹಿನಿಯಾಗಿ ರೂಪವನ್ನ ತಾಳ್ತಾಳೆ. ತನ್ನ ಭಕ್ತರಿಗೆ ತಾಯಿಯಂತೆ ಆದಿಶಕ್ತಿಯು ಸಹಾನುಭೂತಿಯನ್ನ ತೋರುವಳು. ಕೆಟ್ಟವರಿಗೆ ಭಯಾನಕ ರೂಪದಲ್ಲಿ ಕಾಣಿಸಿಕೊಳ್ತಾಳೆ ಚಂದ್ರಘಂಟಾದೇವಿ. ಚಂದ್ರಘಂಟೆಯ ರೂಪ ತಾಳಿದ ಪಾರ್ವತಿಯು ಶಿವನಿಗೆ ಸುಂದರವಾದ ವರನ ರೂಪವನ್ನ ತಾಳಲು ಭಿನ್ನವಿಸ್ತಾಳೆ, ಪ್ರಾರ್ಥನೆಯನ್ನ ಮಾಡ್ತಾಳೆ. ಪಾರ್ವತಿಯ ಮಾತಿಗೆ ಒಪ್ಪಿದ ಶಿವನು ಸುಂದರವಾದ ರೂಪವನ್ನ ತಾಳಿ ಆಭರಣಗಳಿಂದ ಅಲಂಕೃತನಾಗಿ ಕಾಣಿಸಿಕೊಳ್ತಾನೆ. ಶಿವ ಹಾಗೂ ಪಾರ್ವತಿಯ ವಿವಾಹವು ಸಾಂಗವಾಗಿ ನೆರವೇರುತ್ತೆ. ಹೀಗೆ ಶಿವ ಹಾಗೂ ಪಾರ್ವತಿಯು ವಿವಾಹದ ದಿನವನ್ನ ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ಆಚರಿಸಲಾಗ್ತಾ ಇದೆ ಬಂಧುಗಳೇ. ರಾಕ್ಷಸರಾದ ಶುಂಭ ಹಾಗೂ ನಿಶುಂಭನನ್ನ ಸೋಲಿಸುವ ಸಲುವಾಗಿ ಪಾರ್ವತೀ ದೇವಿಯು ಕೌಶಿಕಿಯಾಗಿ ಅವತಾರವನ್ನ ಎತ್ತಾಳೆ. ಕೌಶಿಕಿಯ ರೂಪವೇ ರಕ್ಕಸರ ವಿನಾಶವನ್ನ ಸೂಚಿಸುವಂತಿತ್ತು. ಶುಂಭನು ತನ್ನ ಸಹೋದರನಾದ ನಿಶುಂಭನಿಗೆ ಮದುವೆ ಮಾಡಲು ಯೋಜನೆ ಹಾಕಿದ. ಶುಂಭ ಅವಳನ್ನು ಕರೆತರಲು ಧೂಮ್ರಲೋಚನೆಂಬ ರಾಕ್ಷಸನನ್ನ ಕಳುಹಿಸ್ತಾನೆ. ಕೌಶಿಕಿಯು ಒಪ್ಪದಿದ್ದಾಗ ಧೂಮ್ರಲೋಚನು ಹಲ್ಲೆ ಮಾಡಲು ಮುಂದಾದಾಗ ಕೋಪಗೊಂಡ ಕೌಶಿಕಿ ಮಾತೆಯು ಕೇವಲ ಹೂಂಕಾರದಿಂದಲೇ ಧೂಮ್ರಲೋಚನನ್ನ ನಿರ್ನಾಮ ಮಾಡ್ತಾಳೆ. ದುಷ್ಟರನ್ನು ಸಂಹಾರ ಮಾಡಲು ಸದಾ ಸಿದ್ಧವಾಗಿರುವ ಭಂಗಿಯಲ್ಲಿರುವ ಚಂದ್ರಘಂಟೆಯು ಘಂಟಾನಾದದಿಂದಲೇ ಸಾವಿರಾರು ಅಸುರರು ನಿರ್ನಾಮವಾದರು. ಈಕೆಯ ಕೃಪೆಯಿಂದ ಭಕ್ತರ ಎಲ್ಲ ಪಾಪಗಳು, ಕಷ್ಟಗಳು, ದೈಹಿಕ ನೋವು, ಮಾನಸಿಕ ತೊಂದರೆಗಳು ಕೂಡ ನಿವಾರಣೆಯಾಗ್ತವೆ. ಸಿಂಹವಾಹಿನಿಯಾದ ಈಕೆಯು ಭಕ್ತರಲ್ಲಿ ನಿರ್ಭಯತೆಯನ್ನ ಮೂಡಿಸ್ತಾಳೆ ಬಂಧುಗಳೇ. ತಾಯಿ ಚಂದ್ರಘಂಟೆಗೆ ನವರಾತ್ರಿಯ ಮೂರನೆಯ ದಿನ ಮೀಸಲು. ಈ ತಾಯಿಯ ಬೂದು ಬಣ್ಣವಿರುವ ಅರ್ಧ ಚಂದ್ರನ ತಿಲಕವನ್ನ ಹಣೆಯಲ್ಲಿ ಧರಿಸ್ತಾಳೆ. ಬೂದು ಬಣ್ಣವು ನಮ್ಮ ಮನಸ್ಸಿನ ಭಾವನೆಗಳ ಸಂಕೇತವೂ ಹೌದು. ಭಕ್ತರ ಮನಸ್ಸಿನಲ್ಲಿರುವ ಕೆಟ್ಟ ವಿಷಯಗಳನ್ನ ತಾಯಿ ಚಂದ್ರಘಂಟೆಯು ತೊಡೆದು ಹಾಕ್ತಾಳೆ, ತೆಗೆದು ಹಾಕ್ತಾಳೆ. ತಾಯಿಯು ಹಣೆಯ ಮೇಲೆ ಅರ್ಧ ಚಂದ್ರನ ತಿಲಕವನ್ನ ಹೊಂದಿದ್ದು ಶಸ್ತ್ರ ಸಜ್ಜಿತ ಹತ್ತು ಕೈಗಳನ್ನ ಹೊಂದಿರುವಳು.
ತಾಯಿ ಚಂದ್ರಘಂಟಾ ದೇವಿಯನ್ನ ಒಲಿಸಿಕೊಳ್ಳಲು ಹಾಗೂ ಆಕೆಯನ್ನು ಖುಷಿಯಾಗಿಸಲು ಪಾಯಸವನ್ನ ಅರ್ಪಣೆ ಮಾಡಬೇಕು, ನೈವೇದ್ಯ ಸಮರ್ಪಣೆ ಮಾಡಬೇಕು. ಚಂದ್ರಘಂಟಾ ದೇವಿಯನ್ನ ಪೂಜಿಸುವಾಗ ಆಕೆಗೆ ಹಾಲು ಅಥವಾ ಹಾಲಿನಿಂದ ತಯಾರಿಸಿರುವಂತಹ ಸಿಹಿ ಭಕ್ಷ್ಯಗಳನ್ನ ಅಥವಾ ಪಾಯಸವನ್ನ ನೈವೇದ್ಯವಾಗಿ ನೀಡುವುದರಿಂದ ವ್ಯಕ್ತಿಯು ತನ್ನ ಎಲ್ಲ ದುಃಖಗಳನ್ನ ಕಳ್ಕೊಳ್ತಾನೆ. ತಾಯಿ ಕೃಪೆ ತೋರುವಳು. ಕಮಲದ ಹೂಗಳನ್ನು ತಾಯಿ ಚಂದ್ರಘಂಟಾಳಿಗೆ ಅರ್ಪಿಸಲಾಗ್ತದೆ. ಇದನ್ನ ಮಾಡುವುದರಿಂದ ನಿಮ್ಮೊಳಗಿನ ನಕಾರಾತ್ಮಕ ಶಕ್ತಿಗಳು ನಾಶವಾಗ್ತವೆ ಮತ್ತು ನೀವು ಹೊಸ ಶಕ್ತಿಯನ್ನ ಅನುಭವಿಸುವಿರಿ. ಬಂಧುಗಳೇ, ತಾಯಿ ಚಂದ್ರಘಂಟೆಯನ್ನ ಈ ರೀತಿಯಾಗಿ ಸ್ತುತಿಸಬಹುದು.
ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತಾ.
ತಾಯಿ ಚಂದ್ರಘಂಟಾ ದೇವಿಯು ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನ, ಮನೋಕಾಮನೆಗಳನ್ನ ನೆರವೇರಿಸಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತೇನೆ ಬಂಧುಗಳೇ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತಾ ಲೋಕಾಂ ಸುಖಿನೋ ಭವಂತು.